ರೀ, ಅದೇಯ ಮತ್ತೆ ಬೇಜಾರು ಮಾಡ್ಕೋಬೇಡಿ. ಸುಮಾರು ದಿವಸದಿಂದ ನೀವು ನಿಮಗೆ ಬೇಜಾರು ಮಾಡಿಬಿಟ್ಟೆ ಕಣ್ರಿ ನಾನು, ಆಯಿತಾ? ಬೇಜಾರು ಮಾಡ್ಕೋಬೇಡಿ. ನೀವೇಯ ಮೀನ ಮೀನ ಅನ್ಕೊ ಬಂದ್ರುವೆ ನಾನು ಬೇಡ ಬೇಡ ಅನ್ಕೊ ಹೋಯ್ತಿದ್ದೆ. ಅಯ್ಯೋ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಬೆಲೆ ನನಗೆ ಈಗ ಅರ್ಥ ಆಯಿತು. ಬನ್ನಿ, ಅದನ್ನೆಲ್ಲ ಮನ್ಸು ಕಚ್ಕೋಬೇಡಿ. ಅಡುಗೆ ಮಾಡೀನಿ, ಬೇಳೆ ಸಾರ ಊಟ ಮಾಡಿ ಬನ್ನಿ. ನಿಮಗೆ ಇಷ್ಟ ಅಂದ್ಬಿಟ್ಟು ಬೋಂಡನೂ ಮಾಡೀನಿ, ವಡೆನೂ ಮಾಡೀನಿ, ಯಾವ್ದು ಬೇಕು ಬನ್ನಿ ತಿನ್ನಿ. ಆಮೇಲೆ ಹಪ್ಪಳ ಎಲ್ಲ ಎಣ್ಗೆ ಹಾಕಿವ್ನಿ, ಉಪ್ಪಿನಕಾಯಿ ತಿಂತೀರ ಉಪ್ಪಿನಕಾಯಿನೂ ತರ್ಸಿ ಮಡ್ಗಿವ್ನಿ. ಬನ್ನಿ, ಮೊದಲು ಊಟ ಮಾಡಿ ಬನ್ನಿ, ಆಮೇಲೆ ಏನಾದ್ರು ಇದ್ರೆ ಆಮೇಲೆ ಮಾತಾಡೋಕಾಯ್ತದೆ.
ಏ, ಏನು ಮಾತಾಡ್ತಾ ಇದ್ದಿ ಮಗ?
ಅಲ್ಲ, ಅದು ಏನು ಮಾತಾಡ್ತಿದ್ದೀರಿ ನೀವು? ಅಲ್ಲ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀರಾ? ಸುಮ್ಮನೆ ಬನ್ನಿ ಊಟಕ್ಕೆ.
ವಾ, ತಲಗಿಲ್ಲ ಕೆಟ್ಟೋಗಿದ್ದದ. ಒಬ್ಬ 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 ಒಬ್ಬ.
ಏ, ಯಾರು ಇಲ್ಲ ಕತೆ ಕಡೆ ಮನೇಲಿ, ಎಲ್ಲವ ಆಚೆಗೋಗವ್ರೆ ಕತೆ.
ಏನ್ ಮಗ, ಏನ್ ಮಾತಾಡ್ತಿದ್ದಿ ನೀನು?
ಏ, ಅದೇ ಕೆಲವರು ಮರ್ತ್ಕೊಬಿಟ್ಟಿದ್ದೀರಿ ನೀವು. ಅಲ್ಲ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀರಾ? ನಮ್ದು ನಿಂದು ಮದುವೆ ಆಗ್ನಿಲ್ವಾ? ಅದಕ್ಕೆ ಹಂಗ್ ಆಡ್ತಾ ಇದ್ದೀರಿ ನೀವು? ಏನು ತಲೆಗೆಲ್ಲ ಕೆಟ್ಟೋದಂಗೆ ಆಡ್ತಾ ಕೂತಿದ್ದೀರಲ್ಲ ನೀವು. ಸುಮ್ಮನೆ ಸುಮ್ಮನೆ ಹಂಗೆಲ್ಲ ಆಡಕ್ ಹೋಗ್ಬೇಡಿ ನೀವು. ಅಲ್ಲ, ನಾನು ಆಗ್ಲಿಂದ ನಿಮ್ಮನ್ನ ಸತಾಯಿಸ್ಬಿಟ್ಟೆ ಅಂದ್ಬಿಟ್ಟು ನೀವು ಹಂಗೆ ಮಾಡ್ತಾ ಇದ್ದೀರಲ್ಲ ನೀವು, ಇದು ಸರಿಯಾ? ಏನೋ ನಾನು ತಿಳಿತಾನೆ ಹಂಗೆ ಮಾಡಿದೆ ಹಂಗನ್ಬಿಟ್ಟು ನೀವು ಹಂಗೆ ನಾನು ಸತಾಯಿಸ್ತಾ ಕೂತಿದ್ದೀರಿ ನೀವು. ಚೆನ್ನಾಗಿರೋಕ್ಕೆಲ್ಲ ನೋಡಿ ಹಿಂಗೆಲ್ಲ ಮಾಡಿದ್ರೆ ನನ್ಗೆ ಹೊಸಿ ಬೇಜಾರಾದದ ನೀವು ಹಿಂಗೆಲ್ಲ ಅಂದರೆ. ಸುಮ್ಮನೆ ಆಮೇಲೆ ಸುಮ್ಮನೆ ನಾನು ಬೇಜಾರು ಮಾಡಬೇಡಿ ಕಣಪ್ಪ ನೀವು. ನಂಗೆ ಭಾರಿ ಬೇಜಾರು ಮಾಡ್ತಿದ್ದೀರಿ ನೀವು ಹಿಂಗೆಲ್ಲ ಮಾಡ್ಬಿಟ್ಟು ನೀವು. ಸುಮ್ಮನೆ ನನ್ನ ಬೇಜಾರು ಮಾಡೋಕ್ಕೆಲ್ಲ ಹೋಗಬೇಡಿ. ಏನೋ ತಪ್ಪಾಯಿತು, ನೀವು ಆಗ್ಲಿಂದ ಬಂದು ನನ್ನ ಭಾರಿ ಪ್ರೀತಿ ಮಾಡ್ತಿದ್ರಿ, ಆದ್ರೂ ನಾನು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಹಂಗನ್ಬಿಟ್ಟು ನೀವು ಅದನ್ನೇ ದ್ವೇಷ ತಗೊಂಡು ನೀವು ನನ್ನ ಮೇಲೆ ಆಟ ಸಾಧಿಸ್ಬೇಡಿ ಕಣಪ್ಪ. ನೀವೇನೋ ಗಂಡಸರು, ಏನೇ ಅಂದ್ರೂ ನೀವು ಗಟ್ಟಿ ಮನ್ಸು ಮಾಡ್ಕೊ ಇರ್ತಿದ್ದೀರಿ. ನಾವು ಹೆಂಗಸರು, ನಮ್ಮ ಮನ್ಸಿಗೆ ಭಾರಿ ನೋವಾಗೋಯ್ತದೆ ಗೊತ್ತಾ? ಹಂಗೆಲ್ಲ ಮಾಡಬೇಡಿ.
ಅಲ್ಲ, ಏನ್ ಮಾತಾಡ್ತಾ ಇದ್ದಿ ನೀನು? ಏನ್ ಮಗ ನೀನು? ನನ್ನ ವಯಸ್ಸೇನು ನಿನ್ನ ವಯಸ್ಸೇನು? ಏ, ಮಾತಲ್ಲಿ ಇತಿ ಮಿತಿ ಇರಬೇಕು. ನಡಿ ಮೊದಲು ಒಟ್ಟಿಗೆ ನಡಿ, ನಿಮ್ಮ ಒಟ್ಟಿಗೆ ನೀನು. ನಿಮ್ಮ ಮಗುನ್ಗೆ ಹೇಳ್ತೀನಿ ತಾಳು, ನಡಿ ಒಟ್ಟಿಗೆ ನೀನು.
ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದಾರೆ ಇವರು? ಒಂಚೂರು ಗೊತ್ತಾಯ್ತಿಲ್ವಾ? ನಾನು ಹೇಳ್ತೇನೆ ಎಷ್ಟು ಪ್ರೀತಿ ಮಾಡ್ತೀನಿ ನಿಮ್ಮನ್ನ ಅಂತ ಬಾ, ಆದ್ರೂ ಅರ್ಥ ಮಾಡ್ಕೊಳ್ದಾನೆಯ.
ಏ ನೋಡು ಮಗ, ಸುಮ್ಮನೆ ತಮಾಷೆ ಹೇಳ್ಬೇಡ ನೀನು ನನ್ನ ಜೊತೆಗೆ. ನನ್ಗೆ ಆಲಯ ಮದುವೆಯಾಗಿ ಮಕ್ಕಳವೆ ಮೊಮ್ಮಕ್ಕಳವೆ, ನೀನೇನು ಹಿಂಗೆ ಮಾತಾಡ್ತೀರ ಚಂದ? ಸುಮ್ಮನೆ ನಡಿ ಅಟ್ಟಿಗೆ. ಅಲ್ಲ, ಅಲ್ಲಿ ರಮೇಶನ ಮದುವೆ ಐತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಬಿಟ್ಟು ಅವನ ಮನೆ ಹಾಳು ಮಾಡಿದ್ರೆ ಸಾಕಾಯ್ತು. ಈಗ ನಮ್ಮ ಮಟ್ಟಿಗೆ ಬಂದಿದ್ಯಾ? ಏನು ಗೊತ್ತಾಯ್ತಿಲ್ವಾ? ಹಾಂ, ಅಲ್ಲ, ವಯಸ್ಸಾರುವೆ ಲೆಕ್ಕಾಚಾರ ಬೇಡವಾ? ಇದೇನು ಹಿಂಗೆ ಮಾತಾಡ್ತಿದ್ದಿಲ್ಲ ಮಗ ನೀನು? ನನ್ನ ಮಗಳು ವಯಸ್ಸು ಕತೆ ನೀನು. ಹಿಂಗೆಲ್ಲ ಆಡಕ್ಕೆ ಹೋಗ್ಬೇಡ ನೀನು, ನಡಿ ಅಟ್ಟಿಗೆ. ಏ ಚಂದ ಜನ ಹಿಂಗೆ ಆಡ್ತಾ ನಿಂತ್ಕೊಳ್ರಿ ನೀನು. ಥೂ, ನೋಡ್ದವ್ರು ಏನನ್ನ ಹಾಕಿಲ್ಲ. ಮೊದಲು ನಡಿ ಅಟ್ಟಿಗೆ ನೀನು. ವಾ, ಹೆಂಗೆ ಆಡ್ತಾ ನಿಂತಿರೋದು ನೋಡು. ಸುಮ್ಮನೆ ನಡಿ ಅಟ್ಟಿಗೆ. ಅಲ್ಲ, ಕಂಡವ್ರಟ್ಟಿಗೆ ಹೆಂಗೆ ನುಗ್ದೆ ನೀನು? ಹಾಂ, ಹೆಂಗೆ ನುಗ್ದೆ ಕಂಡವ್ರಟ್ಟಿಗೆ ನೀನು? ಓ ಅಲ್ಲ, ಏನು ಇಲ್ದಾನೆ ನಾ ಅದು ಹೋಗ್ಲಿ. ಅಲ್ಲಕ್ಕಂತಾಯಿ, ನಿನ್ಗೊಂಚೂರು ಗೊತ್ತಾಯ್ತಿಲ್ವ? ನಂಗಾಲೆ ಮದುವೆ ಆಗಿ ನಾನೇ ಚಟ ಅಂತ ಗೊತ್ತು. ಏನು ನಿನ್ನ ಕತೆ? ಒಂಚೂರು ಗೊತ್ತಾಯ್ತಿಲ್ವ? ನಿನ್ ಬುದ್ಧಿ ಇದ್ದದ ಇಲ್ವಾ? ಥೂ.
ಅಲ್ಲ ಎಂತ ಹೆಂಗ್ಸಪ್ಪ ನೀನು? ಅಲ್ಲಿ ಕಿವುಡಾಕೋರ್ ಮನೆ ತಕ ಹೋಗ್ಬಿಟ್ಟು ಅಲ್ಲಿ ಅವ್ರ ಮನೆ ಹಾಳಾಗತ್ತಲ್ದನೆಯ, ನಮ್ಮಟ್ಟಿಗೆ ಬೇರೆಯ ಹೋಗ್ಲಿ. ಇಷ್ಟು ವಯಸ್ಸಾಯ್ತು, ಒಬ್ರ ಕೈಲಿ ಒಂದು ಕೆಟ್ಟದ್ದು ಅನ್ಸ್ಕೊಳ್ದಾನೆ ಹೆಂಗೋ ಜೀವನ ಮಾಡ್ಕೊ ಹೋಗ್ತಾವ್ನಿ. ನನಗೂ ಕೆಟ್ಟ ಹೆಸರು ತರಕ್ಕೆ ನೀನು ನಮ್ಮಟ್ಟಿಗೆ ಗಂಟ ಬಂದಿದ್ದೀರಾ ಅವ್ವ ತಾಯಿ? ಬೇಕಾದ್ರೆ ನೀನು ಕಾಲು ಬೇಕಾದ್ರೂ ಬಿದ್ದುಬಿಡ್ತೀನಿ ನಡಿಯವ ಒಟ್ಟಿಗೆ. ಅಲ್ಲ ಕಣ್ಮಗ, ನಿನ್ನ ವಯಸ್ಸೇನವ ನನ್ನ ವಯಸ್ಸೇನವ? ನನ್ನ ಮಗಳು ವಯಸ್ಸು ನಿನಗೆ ಚಂದವಾಯ್ತಲ್ಲವ ಈ ವಯಸ್ಸಲ್ಲಿ. ಅಲ್ಲ ಬುದ್ಧಿ ಬೇಡವ ನಿನ್ಗಾರುವೆ? ನಿನಗಿರ್ಲಿ ನಿಮ್ಮ ಅವ್ವನ್ಗಾರು ಬುದ್ಧಿ ಬೇಡವಾ? ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ನಡಿ ಒಟ್ಟಿಗೆ ನೀನು ಮೊದಲು ಒಟ್ಟಿಗೆ ನಡೀಗ, ನಡಿ ಒಟ್ಟಿಗೆ ಬಿಟ್ಕೊಟ್ಟಾನು. ಹಿಂಗೆಲ್ಲ ಆಡಿದ್ರೆ ಚೆನ್ನಾಗಿರಕ್ಕಿಲ್ಲ ಕತೆ, ಸುಮ್ಮನೆ ಹಿಂಗೆ ಆಡ್ತಾ ನಿಂತವಳೆ.
ಅಲ್ಲ ಕಣ್ರಿ, ಅದಕ್ಕೆ ಹಿಂಗೆ ಆಡ್ತಿದ್ರಿ? ಮದ್ವೆ ಆಗಿಲ್ವ ನಾವು? ಅದಕ್ಕೆ ಹಿಂಗೆ ಆಡ್ತಿದ್ರಿ ನೀವು? ಸುಮ್ಮನೆ ನೀವು ಹಿಂಗೆಲ್ಲ ಆಡಕ್ ಹೋಗ್ಬೇಡಿ. ಮದ್ವೆ ಆಗ್ಬಿಟ್ಟು ಈಗ ನೀವು ಇಲ್ಲ, ನೀವು ಹೋಗೋ ಒಟ್ಟಿಗೆ ಅಂದ್ರೆ ನಾನು ಎಲ್ಲಿಗೆ ಹೋಗನೆ, ಎಲ್ಲಂತ ಹೋಗನೆ? ಓ ಚೆನ್ನಾಗದೆ, ಗಂಡ ಆಗಿರೋನು ನೀನೇ ಹೆಂಗೆ ಅನ್ಬಿಟ್ರೆ ನನ್ನ ಸಂಸಾರ ಎಲ್ಲಿ ಮಾಡನೆ? ನಾನು ಎಲ್ಲಿಗೆ ಹೋಗನೆ? ನನ್ಗೆ ಯಾರ ದಾರಿ? ಕಟ್ಕೊಂಡಿರೋ ಗಂಡನ ಹೆಂಗೆ ಅನ್ಬಿಟ್ರೆ ನಾನು ನಿನ್ನ ಬಿಟ್ಟು ಬಂದೀವ್ನಿ, ನೀವು ನೋಡಿದ್ರೆ ಹೆಂಗೆ ಅಂತಿದ್ದೀರಲ್ಲ. ಸುಮ್ಮನೆ ನೀವು ಕೋಪ ಮಾಡ್ಕೊಂಡು ಏನೇನೋ ಮಾತಾಡಕ್ ಹೋಗ್ಬೇಡಿ. ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಏನೇನೋ ಬಾಯಿಗೆ ಬರ್ತದೆ ಅಂತ ಮಾತಾಡಬೇಡಿ, ನನ್ನ ಮನ್ಸಿಗೆ ಭಾರಿ ನೋವಾಗೋಯ್ತದೆ. ಅಲ್ಲ ಕಟ್ಕೊಂಡಿರೋ ಹೇಳ್ತೀನಿ, ನೀವು ಹಿಂಗೆ ಅಂತಿದ್ದೀರಲ್ಲ. ಅಲ್ಲ ಯಾರು ಹೇಳ್ಕೊಟ್ರು? ನಮ್ಮ ಅವ್ರ ಜೊತೆ ಚೆನ್ನಾಗಿರ್ಬೇಡ ಅಂತವ ನನಗೆ ಗೊತ್ತು. ಯಾರನ್ನ ಮಾತು ಕೇಳ್ಕೊಂಡು ಹಿಂಗೆ ಆಡ್ತಾ ಕೂತಿದ್ದೀರಿ ನೀವು? ಸುಮ್ಮನೆ ನೀವು ಅವ್ರವ್ರ ಮಾತು ಕೇಳಕ್ ಹೋಗ್ಬೇಡಿ, ಮನೆ ಹಾಳಾಗೋಯ್ತವೆ. ಅಲ್ಲ ಮದುವೆ ಆಗದೆ ಈಗೇನು ಮದುವೆ ಆಗಗಂಟ ಎಲ್ಲವ ವಯಸ್ಸು ಗೀಸು ಏನು ಗೊತ್ತಿತ್ತಿಲ್ಲ, ಈಗೇನು ಮದುವೆ ಆಗೋಗದಲ್ಲ ಬುಡಿಯತ್ತಾಗ ಹೆಂಗೋ ಜೀವನ ಮಾಡ್ಕೊ ಹೋಗಕ್ಕಾಯ್ತದೆ. ನಾನೇ ಹೊಂದಾಣಿಕೆ ಮಾಡ್ಕೊ ಹೋಯ್ತಾವ್ನಿ, ನಿಮ್ಮ ಕಂಡ್ರೆ ನನಗೆ ಭಾರಿ ಆಸೆ ಅಂತ್ಯದ್ರಲ್ಲಿ ನೀವು ಈಗ ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ದೀರಲ್ಲ, ಯಾರು ಏನು ಅಂತವ. ನಿಮ್ಮ ಹೆಡ್ತಿ ನಾನು ಅದು ಗೊತ್ತಿಲ್ವಾ ನಿಮ್ಗೆ? ಮೋಸ ಮಾಡ್ತಾ ಕೂತಿದ್ದೀರಲ್ಲ ಮದುವೆ ಆಗ್ಬಿಟ್ಟು.
ಯಾರ ಮಗ ಮದುವೆ ಆಗಿರೋರು? ಏ ಸರಿಯಾಗಿ ಮಾತಾಡವ ನೀನು. ಮೊದ್ಲು ಅವನ್ ಕರೀಲಿ. ಅವ್ವ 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 ಎತ್ತ ಹೊಂಟೋದ್ಲು ಅವ್ವ. ಅಲ್ಲ ಏನು ತಲ್ಗಿಲ್ಲ ಕೆಟ್ಟೋಗಿದ್ದದ ಅಂತವ. ಅಲ್ಲ ನಿನ್ನ ಕಣ್ಣೆತ್ತು ನೋಡ್ತಿತ್ತಿಲ್ವಲ್ಲ? ಅಯ್ಯೋ ಮಗಳು ಅನ್ಕೊಂಡು ಕಣ್ಕೊಂಡಿದ್ರೆ ಮಗಳಂಗೆ, ನನ್ನ ಮಗಳು ವಯಸ್ಸಾಳು ಅಂತಂದ್ರಲ್ಲಿ ನೀನು ಹಿಂಗೆಲ್ಲ ಆಡ್ರೆ ಸರಿಯಾಗಿರಕ್ಕಿಲ್ಲ ಕತೆ. ನನಗೂ ಮಕ್ಕಳವೆ ಮೊಮ್ಮಕ್ಕಳವೆ, ನೋಡಿದವ್ರು ನಾಲ್ಕು ಜನ ಏನು ಅನ್ಕೊಳಕಿಲ್ಲ. ಇವನ್ಗೇನು ಬಂದಿರೋ ರೋಗ ಈ ಕಾಲದಲ್ಲಿ ವಯಸ್ಸಲ್ಲಿ ಅನ್ನಕ್ಕಿಲ್ವಾ? ಸುಮ್ಮನೆ ನೀನು ಹಿಂಗೆಲ್ಲ ಆಡಕ್ ಹೋಗ್ಬೇಡ, ಬುಟ್ಟಾಕು ನೀನು. ಸುಮ್ಮನೆ ನೆಮ್ಮದಿಯಾಗಿರೋದ್ ಕಲಿಯವ ಮಗ ನೀನು. ಹಿಂಗೆಲ್ಲ ಆಡಿದ್ರೆ ಚೆನ್ನಾಗಿರಕ್ಕಿಲ್ಲ, ಹಿಂಗೆಲ್ಲ ಆಡ್ರ ಜನ. ಏಯ್ ಹೊಸಿಯ ಬುದ್ಧಿ ಇರ್ಬೇಕು ಕಣ್ ಮಗ. ಮದುವೆ ಆಗ ತಪ್ಪು ಅನ್ನಕ್ಕಿಲ್ಲ. ಹಾಂ ನಿಮ್ಮ ವಯಸ್ಸಿಗೆ ತಕ್ಕಾಗಿರೋನ ಹೋಗಿ ಮದುವೆ ಆಗು, ಅದು ಒಂದು ನ್ಯಾಯ ನೀತಿ ಧರ್ಮ ಅಂತೇಳ್ಬಿಟ್ಬಿಟ್ಟು ನಾನು ಮುದ್ಕುನಿಂದ ಬಿದ್ದಿದ್ದೀರ, ನಿನ್ಗೇನು ಗೊತ್ತಾಯ್ಕಿಲ್ವಾ? ಥೂ ತು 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 ಅಲ್ಲ ಮಗಳು ಸಂಬಂಧ ಅಂಥದ್ರಲ್ಲಿ ಮದುವೆ ಅಂತ ಹೇಳ್ತಿದ್ಯಲ್ಲ ಮಗ ನೀನು. ಸುಮ್ಮನೆ ಮಗ ನಿನಗೆ ಗೊತ್ತಾಯ್ಕಿಲ್ಲ, ಹೋಗಟ್ಟಿಗೆ ನಡಿ ಅಟ್ಟಿಗೆ. ನಿಮ್ಮ ಅವ್ವನ್ ನಾನು ಹೇಳ್ತೀನಂತೆ, ನಿಮ್ಮ ಅವ್ವನ್ಗೆ ಹೇಳ್ಬಿಟ್ಟು ನಾನು ಹೇಳ್ತೀನಿ ನಡಿ ಅಟ್ಟಿಗೆ.
ಇಲ್ಲ ಇಲ್ಲ, ನಾನು ನಿಮ್ಮ ಮನೆ ಬಿಟ್ಟು ಹೋಯ್ಕಿಲ್ಲ ಕಣ್ರಿ. ಇದ್ರು ನಿಮ್ಮ ಜೊತೆಗೆ, ಸತ್ರು ನಿಮ್ಮ ಜೊತೆಗೆ, ಏನಾರು ಆಗ್ಲಿ ನಾನು ನಿಮ್ಮ ಜೊತೆಗೆ ಇರೋದು ಬೇಕಾಗಿಲ್ಲ. ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ನೀವು? ಏನು ತಲೆಗಿಲ್ಲ ಕೆಟ್ಟೋಗಿದ್ದದ ನಿಮಗೆ? ಹೇಳಿ ನೀವು ಸುಮ್ಮನೆ ಏನು ತಲೆ ಕೆಟ್ಟೋದವ್ರಂಗೆ ಆಡ್ಬೇಡಿ. ಬನ್ನಿ ಮೊದಲು ಬಾಯಿ ಮುಚ್ಕೊಂಡು ಕೈ ತೊಳ್ಕೊಂಡು ಊಟ ಮಾಡಿ ಬನ್ನಿ. ಓ ಏನೋ ಅವತ್ತೇನೋ ಬೈದ್ಬಿಟ್ಟೆ ಅನ್ಬಿಟ್ಟು ನೀವು ಅದನ್ನೇ ಆಟ ತಗೊಂಡು ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಿ. ನನಗೆ ಗೊತ್ತಿಲ್ವಾ? ನನ್ನ ಕಂಡ್ರೆ ಭಾರಿ ಆಸೆ ನಿಮಗೆ, ಆದ್ರೂ ನೀವು ಸುಮ್ಮನೆ ಹಿಂಗೆ ಮಾತಾಡ್ತಿರೋದು.
ಏನು ಮಗ? ಹಾಂ ಮೀನಾ, ಏನ್ ತಲೆಗಿಲ್ಲ ಕೆಟ್ಟೋಗಿದ್ದವ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ಹೇಳ್ತಾವ್ ನೀವು ಒಳ್ಳೆ ತಂದಿದ್ದ, ಸುಮ್ಮನೆ ಹೇಳ ಮಾತಾ ಕೇಳ್ಕೊಂಡು ಇರೋದ್ ಕಲಿ ನೀನು. ಹಿಂಗೆಲ್ಲ ಆಡ್ಬಿಡ್ದು ಕತೆ ಚಂದಿಲ್ಲ. ಏನಂದರು ನಾಲ್ಕು ಜನ, ಇದೆಲ್ಲ ಮಾಡೋ ಕೆಲ್ಸವಾ, ಇದೆಲ್ಲ ಮಾಡದ?
ಹಾಂ, ಊರಲ್ಲ ಇವಿ ಒಂದು ನಾಲ್ಕು ಜನ ಹಿಂಗೆ ಏನಂದರು ಎತ್ತಂದರು ಅನ್ಕೊಂಡು ಇವಿ ಭೀತಿ ಭಯದಿಂದ ಬದುಕಬೇಕು ಕಣವ. ಒಂದು ಊರು ಅಂದಮೇಲೆ ಜನಕ್ಕೆ ಎದುರ್ಕೊಂಡು ಇಷ್ಟ ಬಂದಂಗೆಲ್ಲ ಆಡಕ್ಕಾಕಿಲ್ಲ. ಸುಮ್ಮನೆ ನಡಿ ಅಟ್ಟಿಗೆ, ಅಟ್ಟಿಯಿಂದ ಆಚೆಗೆ ನಡಿ ನೀನು. ಜಾಸ್ತಿ ಮಾತಾಡ್ಬೇಡ. ನಿನ್ಗೆ ಯಾರು ಇಲ್ಲಿಗೆ ಅಟ್ಟಿಗೆ ಬರೋಕೆ ಅವಕಾಶ ಮಾಡ್ಕೊಟ್ಟಿದ್ದು ಯಾರು ಹೇಳಿಗ? ಯಾರು ಹೇಳಿದ್ದು ನಿನಗೆ ನಮ್ಮ ಒಟ್ಟಿಗೆ ಬಾ ಅಂತ? ಮೊದಲು ಕಡ್ದೋಗಿಲ್ಲ ನೀನು.
ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ನೀವು? ಏನಾದ್ರು ತಪ್ಪು ಮಾಡಿದ್ರೆ ಹೊಟ್ಟೆ ಹಾಕೊಂಡು ಕ್ಷಮಿಸ್ಬಿಡಿ ಅಷ್ಟೇ. ನಾನು ಮಾತ್ರ ಬೈ ಮನೆ ಬಿಟ್ಬಿಟ್ಟು ನಾನು ಒಯ್ಕೂ ಇಲ್ಲ, ಎಲ್ಲಿಗೂ ಹೋಗೋದು ಇಲ್ಲ, ಏನೂ ಇಲ್ಲ. ಹೇಳಿಲ್ವಾ, ಇದ್ರು ನಿಮ್ಮ ಜೊತೆಗೆಯ, ಸತ್ರು ನಿಮ್ಮ ಜೊತೆಗೆಯ. ನಾನು ಏನೋ ಅನ್ಕೊಂಡು ಇಲ್ಲಿ ಇದ್ರೆ ನೀವೇನು ಹಿಂಗೆ ಮಾತಾಡ್ತಿದ್ದೀರಿ? ಮದುವೆ ಆಗಿರೋರು ಮೋಸ ಮಾಡಕ್ ಹೋಗಿದ್ದೀರಾ ನೀವು? ನಾನು ಮೋಸ ಮಾಡ್ತಿದ್ದೀರಾ ಹೇಳಿ? ನಾನು ನಿಮ್ಮ ಜೊತೆ ಮದುವೆ ಆಗಿವ್ನಿ, ಬೇಕಾದ್ರೆ ನಾನು ಅಂತಾರೆ ಯಾರನ್ನಾರು ಕರೆದು ಒಪ್ಪಿಸಿ. ಇಲ್ಲ ಅಂದ್ರೆ ನಿಮ್ಮಟ್ಟಿ ನಾನೇನಕ್ಕಿದ್ದನು, ತಾಲಿನೆಲ್ಲ ಅದೇ ಹಾಕೊಂಡಿದ್ದನು, ನನಗೆ ಮಾಡೋ ಕೆಲಸ ಇಲ್ವಾ? ಕೆಲಸ ಇಲ್ದಾನೆ ಏನಾರು ಹಾಕೋತಿದ್ದಾನ? ಸುಮ್ಮನೆ ನೀವು ಏನೇನೋ ಮಾತಾಡಬೇಡಿ ನೀವು, ನನಗೆ ಭಾರಿ ಬೇಜಾರಾಯ್ತದೆ ನಿಮಗೆ ಮಾತಾಡಿದ್ರೆ. ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ಅಂತವ. ನಾನೇನಪ್ಪ ತಾಳು ಅಡುಗೆ ಮಾಡಿಟ್ರೆ ನನಗೆ ಬೈಯಕ್ಕೆ ಬರೋದ? ಅಲ್ಲ, ಯಾರು ಏನು ಹೇಳ್ಕೊಟ್ರು ನಿಮಗೆ? ನೀವು ಹಿಂಗೆ ಆಡ್ತಿದ್ದಿಲ್ಲ ನನಗೆ ಗೊತ್ತು. ಯಾರು ಏನೋ ಹೇಳ್ಕೊಟ್ಟವ್ರೆ. ಸುಮ್ಮನೆ ನಡೀರಿ, ಊಟ ಮಾಡಿ ನಡೀರಿ. ಅದಕ್ಕೆ ನಾನು ಹತ್ತಾಗಿತ್ತಾಗ ಹೋಗ್ಬೇಡಿ, ಅವ್ರ ಮತ್ತೆ ಕೇಳಬೇಡಿ ಅನ್ನೋದು. ಜನ ಏನೋ ನೂರೆಂಟು ಥರ ಮಾತಾಡ್ತಾರೆ, ಅವ್ರು ಹೇಳ್ದಂಗೆಲ್ಲ ಬದುಕಕ್ಕೆ ಆಯ್ಕಿಲ್ಲ. ಇದು ನಮ್ಮ ಜೀವನ, ನಾವು ಇಷ್ಟ ಬಂದಂಗೆ ಬದುಕಬೇಕು, ಅರ್ಥ ಆಯ್ತಾ? ಬನ್ನಿ ನೀವು, ನೀವೇನಾರು ಅನ್ನಿ, ನೀವೇ ನನ್ನ ಗಂಡ ಅಷ್ಟೇಯ.
ನೋಡ್ ಮಗ, ಕೋಪ ಬಂದ್ರೆ ಹೊಡೆದು ಬಿಡ್ತೀನಿ ಮಗ. ಸುಮ್ಮನೆ ನಡಿ ಆಚೆಗೆ, ಎದ್ದು ನಡೀತಾರೋ ಆಚೆಗೆ ನೀನು. ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಏನ್ ತಲಗಿಲ್ಲ ಕೆಟ್ಟೋಗಿದ್ದವ, ಅದೇ ಹಿಂಗೆ ಆಡ್ತಿದ್ದಿ ಮಗ ನೀನು? ಏಯ್ ಥೂ, ನಾಚಿಕೆ ಬಾಳ್ಕನವ ನೀನು ನನ್ನ ಮಗಳು ಸಮಾನ.
ಅಲ್ಲ, ಮದುವೆ ಆಗುವಾಗ ಗೊತ್ತಾಗಿತ್ತಿಲ್ವಾ ನಿಮಗೆ ಮಗಳು ಸಮಾನ ಅಂತ? ಮದುವೆ ಆಗ್ಬಿಟ್ಟು ನನ್ನ ಹೆಡ್ತಿ ಮಾಡ್ಕೊಬಿಟ್ಟು ಆಮ್ಯಾಕೆ ನೀವು ಹಿಂಗೆ ಅಂತ ಇದ್ದೀರಲ್ಲ.
ಯಾರ ಮಗ ಮದ್ವೆ ಆಗಿರೋರು? ಮದ್ವೆನೂ ಆಗಿಲ್ಲ, ಏನೂ ಆಗಿಲ್ಲ. ಕಡ್ದು ನಡಿ ಆಚೆಗೆ ನೀನು ಮೊದಲು. ನೀನು ಮನೆಯಿಂದ ಆಚೆ ನಡಿ ನೀನು. ಸುಮ್ಮನೆ ನೀನು ಎಲ್ಲರ ಜೊತೆಗೆ ನಾಟ್ಕಾಡಂಗೆ ನನ್ನ ಜೊತೆಗೆ ನಾಟ್ಕಾಡಕ್ ಬರ್ಬೇಡ. ನನ್ನ ಜೊತೆಗೆ ನೀನು ನಾಟ್ಕಿಟ್ಕೆಲ್ಲ ನಡಿಯೋಕಾಯ್ಕಿಲ್ಲ, ನಡಿಯೋಕ್ಕೂ ಇಲ್ಲ. ಸುಮ್ಮನೆ ನೀನು ತಲೆ ತಿನ್ಬೇಡ, ನಡಿಯೋದು. ಅಲ್ಲ ಕಣ್ರಪ್ಪ, ನೋಡಿ, ಬಂದವಳೆ ಅವಳು ವಯಸ್ಸೇನು ನನ್ನ ವಯಸ್ಸೇನು? ಗಂಡ ಗಂಡ ಅನ್ಕ ಬಂದವಳಲ್ಲ, ಸರಿಯಾ ಇದು? ನೀವೇ ಮಾತಾಡಿ ಏನು ಅಂತವ. ಹಾಂ, ನಾನು ಅಂತೇವನಪ್ಪ, ನನಗೂ ಮದುವೆಯಾಗಿ ಮಕ್ಕಳವೆ ಮೊಮ್ಮಕ್ಕಳವೆ. ಈ ವಯಸ್ಸಲ್ಲಿ ನೋಡಿದವ್ರು ನಾಲ್ಕು ಜನ ಏನು ಅನ್ಕೊಳಕಿಲ್ಲ, ಅವ್ರು ಅನ್ಕೊಳ್ಳಿ. ಥೂ, ನಾನು ಮದುವೆ ಆಗಕ್ಕಾಗದ? ಹಾಂ, ನನ್ನ ಮಗಳು ವಯಸ್ಸವಳು, ನಾನು ಕಂಡಾಗ್ಲಿಲ್ಲವ ಮಗ ಮೀನಾ ಮೀನಾ ಅನ್ಕ ಮಾತಾಡ್ಸ್ತೇವ್ನಿ. ಈಗ ಬಂದ್ಬಿಟ್ಟು ಹಿಂಗೆ ಏನರಪ್ಪ, ನನಗದು ತಲೆ ಕೆಟ್ಟೋಯ್ತು. ಈಗ ಕಾಲ ಕೆಟ್ಟೋಗೋದಕ್ಕಂತ ಕಡಿ. ಯಾರನ್ನ ಹೂವು ಅಂದ್ರೆ, ಯಾರನ್ನ ಅಪ್ಪ ಅಂದ್ರೆ, ಯಾರನ್ನ ಗಂಡ ಅಂದ್ರೆ ಒಂದು ಗೊತ್ತಾಯ್ತಿಲ್ಲ. ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಏನು ಮಾಡ್ಬೇಕು ಅಂತ ಒಂದು ಗೊತ್ತಾಯ್ತಿಲ್ಲ ಕಣ್ರಪ್ಪ. ಹ್ಞೂ, ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಪ್ಪ, ನಮ್ಮ ಸಿಸ್ಟರ್ ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರೆ, ಕನ್ನಡ ಕಾಮಿಡಿ ಕಾರ್ಟೂನ್ ಚಾನಲ್ ಅಂದ್ಬಿಟ್ಟು. ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.